ಸರ್ ನಮಸ್ಕಾರ. ಸರ್, ಇವತ್ತು ತಮ್ಮ ರೋಟರಿ ಸಂಸ್ಥೆಯಿಂದ ಮತ್ತು ಲಯನ್ಸ್ ಸಂಸ್ಥೆಯ ಜೊತೆಗೂಡಿ ಇವತ್ತು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಾ, ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಏನು ಹೇಳ್ತೀರಾ ಸರ್?
ಎಲ್ಲರಿಗೂ ನಮಸ್ಕಾರ. ಮನುಷ್ಯನ ಶರೀರದಲ್ಲಿ ಕಣ್ಣು ಬಹಳ ಮುಖ್ಯವಾದ ಅಂಗ. ಕಣ್ಣು ಇಲ್ಲ ಅಂತಂದರೆ ಅವನ ದೈನಂದಿನ ಚಟುವಟಿಕೆ ಎಲ್ಲವೂ ಕುಂಠಿತ ಆಗುತ್ತೆ. ಹಾಗಾಗಿ ಕಣ್ಣು ಬಹಳ ಮುಖ್ಯ. ಈ ಉದ್ದೇಶ ಇಟ್ಕೊಂಡು ರೋಟರಿ ಸಂಸ್ಥೆ, ಲಯನ್ಸ್ ಸಂಸ್ಥೆ ಹಾಗೂ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಜೊತೆಗೂಡಿ ಬನ್ನೂರಿನಲ್ಲಿ ಒಂದು ಬೃಹತ್ ಕಣ್ಣಿನ ತಪಾಸಣಾ ಶಿಬಿರವನ್ನು ಈ ದಿನ ಆಯೋಜನೆ ಮಾಡಿದೆ. ಬನ್ನೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಇದರ ಉಪಯೋಗ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸಾಕಷ್ಟು ಜನ ಈ ದಿನ ಈ ಒಂದು ಶಿಬಿರದ ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ. ಈ ರೀತಿಯ ಶಿಬಿರಗಳು ಕಾಲಕಾಲಕ್ಕೆ ಆಗ್ತಾ ಇರಬೇಕು. ಗ್ರಾಮೀಣ ಭಾಗದಲ್ಲಿ ಕಣ್ಣಿನ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸೋದ್ರ ಮುಖಾಂತರ ಜನರಲ್ಲಿ ಒಂದು ಏನು ಹೇಳ್ತೀವಿ, ಅವರ ಕಣ್ಣಿನ ಅವಶ್ಯಕತೆ ಎಷ್ಟಿದೆ, ಹಾಗೆ ಕಣ್ಣನ್ನು ಕಾಪಾಡ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕು ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಈ ದಿನ ವಿಶೇಷವಾಗಿ ಬನ್ನೂರು ರೊಟೇರಿಯನ್ ಮಹೇಂದ್ರ ಸಿಂಗ್ ಕಾಳಪ್ಪನವರ ತಂದೆಯ ಜ್ಞಾಪಕಾರ್ಥವಾಗಿ ಈ ಒಂದು ಶಿಬಿರದ ಆಯೋಜನೆ ಆಗಿದೆ. ಅವ್ರಿಗೂ ಸಹ ಮತ್ತು ಲಯನ್ಸ್ ಹಾಗೂ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ತಮ್ಮ ಪರಿಚಯ ಸರ್?
ನಾನು ವೆಂಕಟೇಶ್ ಪ್ರಸಾದ್, ಬನ್ನೂರು ರೋಟರಿ ಸಂಸ್ಥೆಯ ಸದಸ್ಯ. ಬನ್ನೂರಿನ ರೋಟರಿ ಸಂಸ್ಥೆ ಅಂಗ ಸಂಸ್ಥೆಯಾಗಿ ಒಂದು ಶಾಲೆಯನ್ನು ತೆರೆದಿದ್ದೀವಿ. ಅದರಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
Thank you sir.
ನಿಮ್ಮದು ಇವಾಗ ಅದು ಯೂಸ್ ಮಾಡಿ ಸ್ವಲ್ಪ ದಿನ ಸರಿ ಆಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಪವರ್ ಗ್ಲಾಸ್ ತಗೊಳ್ಳಿ. ನೀವು ಅಲ್ಲೇ ಇದು ಮಾಡ್ಬೇಕು, ನೀವು ಫಸ್ಟ್ ಇದು ಮಾಡಾಗ.
ಸರ್, ತಾಯಿನಾ?
ಸ್ನೇಹಿತರು, ನಮ್ಮ ಅವರ ಸ್ನೇಹಿತರು, ನಮ್ಮ ತಾಯಿ ಸರ್.
ಅಯ್ಯೋ ಅಮ್ಮ, ನಮಗೇನು ಕೈ ಮುಗಿಯೋಣ ಅಮ್ಮ. ಸರ್ ನಮಸ್ಕಾರ.
ನಮಸ್ಕಾರ.
ಹಾಂ ಸರ್, ಇವತ್ತು ಕಣ್ಣಿನ ತಪಾಸಣೆಗೆ ತಮ್ಮ ತಾಯಿ ಜೊತೆಗೆ ಬಂದಿದ್ದೀರಾ.
ಹೌದು ಹೌದು.
ಎಷ್ಟು ಸರ್ ಅಮ್ಮಂಗೆ ವಯಸ್ಸು?
ಅಮ್ಮನಿಗೆ 85 ದಾಟಿದೆ ಈಗ.
ಆರೋಗ್ಯವಾಗಿದ್ದಾರೆ?
ಆರೋಗ್ಯವಾಗಿದ್ದಾರೆ.
ಹಾಂ ಹಾಂ
ಒಂದು ಕಣ್ಣು ಚೆನ್ನಾಗಿ ಕಾಣಿಸುತ್ತೆ, ಇನ್ನೊಂದು ಕಣ್ಣು ಸ್ವಲ್ಪ ಕಡಿಮೆ ಇದೆ ವಿಷನ್.
ಹಾಂ ಹಾಂ. ಸರ್, ಇವತ್ತು ಸಂಯುಕ್ತ ಆಶ್ರಯದಲ್ಲಿ ಮಾಡಿರುವಂಥದ್ದು ಒಂದು ವಿವೇಕಾನಂದ ಸಂಸ್ಥೆ ಮತ್ತು ರೋಟರಿ ಲಯನ್ಸ್ ಸಂಸ್ಥೆ, ಮೂರು ಸಂಸ್ಥೆಗಳು ಸೇರ್ಕೊಂಡು ಮಾಡಿರುವಂಥದ್ದು ಏನು ಅನಿಸುತ್ತೆ ಸರ್ ನಿಮಗೆ?
ಅತ್ಯಂತ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಇದು. ಸಾರ್ವಜನಿಕ ಸೇವೆ ಮಾಡೋದ್ರಲ್ಲಿ ಇದು ಮುಖ್ಯವಾಗಿ ನೇತ್ರದಾನ, ನೇತ್ರ ದೃಷ್ಟಿ ಕೊಡೋದಿದೆಯಲ್ಲ, ಅತ್ಯಂತ ಪವಿತ್ರವಾದ ಒಂದು ಕೆಲಸ, ಒಂದು ಒಳ್ಳೆಯ ಕೆಲಸ ಮಾಡಿದರೆ ನಿಜಕ್ಕೂ ಶ್ಲಾಘನೀಯವಾದಂಥ ಕೆಲಸ ಇದು. ನನ್ನ ತಾಯಿ ಮಾತ್ರ ಅಲ್ಲ, ಇತರೆ ಅವ್ರಿಗೂ ಕೂಡ, ಜನರಿಗೆ ಕೂಡ ತುಂಬ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಇದು, ಒಳ್ಳೆಯ ಕಾರ್ಯಕ್ರಮ.
Okay, thank you sir.
Sugar BP ಇದೆಯಾ? ಶುಗರ್.
ಇನ್ನಿಬ್ರು ಬಂದ್ಬಿಟ್ಟು ಮಾತಾಡ್ಕೊಂಡು. ನಾನೇನಿಲ್ಲ, ಎಲ್ಲ ಅವರೆಲ್ಲರೂ ಮಾಡ್ತಾರಲ್ಲ, ನಂದೇನಿ ಹೇಳಂಗಿಲ್ವಲ್ಲ.